ನಮಸ್ತೆ my dear friends, gods and masters, welcome to Yuva Dhyana Shakti. ಇದು ಯುವಕರಲ್ಲಿ ವಿವೇಕವನ್ನ ಎಚ್ಚರಿಸುವಂತಹ ಸಾಧನ ಮಾರ್ಗವಾಗಿದೆ. ಎಸ್ ಮಾಸ್ಟರ್ಸ್, ಸೊ ಪ್ರತಿನಿತ್ಯ ನಾನು ಧ್ಯಾನ ಮಾಡ್ತಾ ನನಗೆ ಬರುವಂಥ ಥಾಟ್ಸ್ಗಳನ್ನ ಸೊ ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೆ. ಸೊ ನನಗೆ ಯಾವ ರೀತಿ ಥಾಟ್ಸ್ ಬರುತ್ತೆ, ಸೊ ಅದನ್ನ ಯಾವ ರೀತಿ ವಾಪಸ್ ಬರ ತೆಗಿತಾ ಇದ್ದೀನಿ, ಸೊ ಅದನ್ನ ಬುಕ್ ಕೂಡ ಮಾಡ್ಬೇಕಂತ ಸೊ ಡಿಸೈಡ್ ಮಾಡಿದ್ದೀನಿ. ಸೊ ನಾನು ಆದಷ್ಟು ಬೇಗ ಅದನ್ನ ಮಾಡ್ತೀನಿ. ಸೊ ಎಲ್ಲರಿಗೂ ಕೂಡ ಧ್ಯಾನದ ಮಹತ್ವ ಅನ್ನೋದು ತಲುಪುತ್ತೆ. ಎಸ್ ಮಾಸ್ಟರ್, ಸ್ವಲ್ಪ ಗ್ಯಾಪ್ ಆಗಿತ್ತು. ಸೊ ನಾ ಡೈಲಿ ಏನ್ ಹೇಳ್ತಾ ಇದ್ದೆ ಸಬ್ಜೆಕ್ಟ್ ಅಲ್ಲಿ, ಸೊ ಯಾಕಪ್ಪ ಅಂದ್ರೆ ಕೆಲವೊಂದಿಷ್ಟು ವರ್ಕ್ಸ್ಗಳು ಇಂಪಾರ್ಟೆಂಟ್ ಇತ್ತು. ಸೊ ಹಾಗಾಗಿ ನಾನು ಸ್ಕೂಲಿಗೆ, ಕಾಲೇಜ್ಗೆ ಸೊ ಹೋಗಿದ್ದು ಕೆಲವೊಂದಿಷ್ಟು ವಿಡಿಯೋಸ್ಗಳನ್ನ ಸೊ ಯೂಟ್ಯೂಬ್ನಲ್ಲಿ ಬಿಟ್ಟಿದ್ದೀನಿ. ಸೊ ಎಲ್ಲರೂ ಕೂಡ ವಾಚ್ ಮಾಡಿರ್ಬೋದು. ಎಸ್, ಸೊ ಇವತ್ತು ನಾವು ಮತ್ತೆ ಧ್ಯಾನದಿಂದ ನಾನು ತಿಳ್ಕೊಂಡಿರುವಂತ ಕೆಲವೊಂದಿಷ್ಟು ವಿಷಯನ ಸೊ ನಿಮ್ ಮುಂದೆ ಸೊ ಹಂ ಹಂಚ್ಕೊಳ್ತೀನಿ. ಸೊ ಎಲ್ಲರೂ ಕೂಡ ಕೇಳೋಣ, ಕೇಳಿ ತಿಳ್ಕೊಳ್ಳೋಣ ಹೊಸ ಸಬ್ಜೆಕ್ಟ್ಗಳನ್ನು. ಎಸ್, ಇವತ್ತು ನಾವು ತಿಳ್ಕೊಳ್ತಾ ಇರೋದು ಆ ಸೊ ಧ್ಯಾನದ ಮೂಲಕ ಹೇಗೆ ನಾವು ನಮ್ಮೊಳಗಿರುವಂತಹ ಭಗವಂತನಿಗೆ ಕನೆಕ್ಟ್ ಆಗಬಹುದು ಅನ್ನುವಂಥದನ್ನ. ಸೊ ಅದನ್ನ ಯಾವ ರೀತಿ ಬರ್ತಿದ್ದೀನಿ, ಸೊ ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ರೆಷನ್ ಮೂಲಕ ತಿಳ್ಕೊಳ್ತಾ ಬರೋಣ. ದೇವರು ಎಂತಹ ಸುಂದರವಾದ ಪದ. ಈ ಪದವನ್ನ ಕೇಳುತ್ತಿದ್ದಂತೆ ನಮ್ಮೊಳಗೆ ಅಪಾರವಾದ ಶಕ್ತಿ ಸಂಚಾರವಾಗುವುದು. ಕರೆಕ್ಟ್ ಅಲ್ವಾ? ಸೊ ನಮ್ಮ ಲೈಫಲ್ಲಿ ನಾವು ಯಾವ ವಿಷಯ ಅಥವಾ ಯಾವ ಪದ ಕೇಳಿ ನಮ್ಮ ಮೈಯಲ್ಲಿ ರೋಮಾಂಚನ ಆಗ್ಲಿಲ್ಲ ಅಂದ್ರೂ ಒಂದು ವರ್ಡ್ನ ಕೇಳಿದ್ರೆ ಎಂಥವರಲ್ಲೇ ಆದ್ರೂ ಕೂಡ ಆ ಸಡನ್ ಆಗಿ ಏನಾಗುತ್ತೆ, ರೋಮಾಂಚನ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಸೊ ಆ ಪದಾನೇ ಯಾವ್ದಂದ್ರೆ ದೇವರು ಅಂತ. ಸೊ ದೇವರು ಅಂದ ತಕ್ಷಣ ನಮ್ಮೊಳಗಡೆ ಇರುವಂತಹ ಎಲ್ಲ ಭಯ, ಭಕ್ತಿ, ಸೊ ಕೆಲವೊಂದಿಷ್ಟು ಎಮೋಷನ್ಸ್ಗಳೆಲ್ಲ ತಾನಾಗೆ ಬರೋಕೆ ಸ್ಟಾರ್ಟ್ ಆಗತ್ತೆ. ಅಷ್ಟೊಂದು ಪವರ್ಫುಲ್ ಆಗಿರುವಂತಹ ಒಂದು ವರ್ಡ್ ಅದು. ಸೊ ಹಾಗಾದ್ರೆ ಇಂತಹ ದೇವರು ಸೊ ಎಲ್ಲಿದ್ದಾನೆ, ಆತನನ್ನ ಸ್ಪಷ್ಟ ರೂಪದಲ್ಲಿ ನೋಡಬಹುದಾ ಅನ್ನುವಂಥ ಪ್ರಶ್ನೆ ನಮಗೆ ನಾರ್ಮಲ್ ಆಗಿ ಬರುವಂಥದ್ದು. ಬಟ್ ಈಗಿನ ಕಲಿಯುಗದಲ್ಲಿ ಅದು ಯಾರಿಗೂ ಬರೋದಿಲ್ಲ. ಸೊ ಅವ್ರಿಗೇನ್ ಬೇಕು ಗೊತ್ತಾ, ಜಸ್ಟು ಆ ತಮ್ಮ ಏನು ಕೆಲವೊಂದಿಷ್ಟು ಕಷ್ಟಗಳಿರ್ತಾವೋ ಸೊ ಅದಕ್ಕೆ ಹೋಗ್ಬಿಟ್ಟು ಪರಿಹಾರ ಕೇಳಕ್ಕಂತ ಹೋಗ್ತಾರೆ. ಅದನ್ನು ಬಿಟ್ಟು ನಿಜವಾಗ್ಲೂ ದೇವ್ರು ಎಲ್ಲಿದ್ದಾನೆ, ಸೊ ನಾವು ನೋಡಬಹುದಾ ಅನ್ನೋ ಪ್ರಶ್ನೆ ಈಗಿನ ಕಲಿಯುಗದಲ್ಲಿ ಯಾರಿಗೂ ಬಂದಿಲ್ಲ. ಬಂದರೂ ಕೆಲವು ಜನರಿಗೆ ಮಾತ್ರ ಬಂದಿದೆ, ಬೆರಳೆಣಿಕೆಯಷ್ಟು ಜನರಿಗೆ. ಅವರೇ ಧ್ಯಾನಕ್ಕೆ ಬಂದಿದ್ದಾರೆ. ಆ ಈ ಹಳೆ ಕಾಲದಲ್ಲಿ ಅಂದ್ರೆ ಆ ನಮ್ಗೆ ಗೊತ್ತಿರ್ಬೋದು, ವಿವೇಕಾನಂದರಾಗಿರ್ಬೋದು, ರಾಮಕೃಷ್ಣರಾಗಿರ್ಬೋದು, ಅವರಿಗೆ ಇಂಥ ಪ್ರಶ್ನೆಗಳು ನಾರ್ಮಲ್ ಆಗಿ ಬರ್ತಾ ಇತ್ತು. ಸೊ ದೇವ್ರು ಎಲ್ಲಿದ್ದಾನೆ, ಆ ಸೊ ಜೀವನ ಅಂದ್ರೆ ಏನು, ದೇವರನ್ನ ನಾವು ನೋಡ್ಬಹುದಾ, ಸೊ ಇಂಥ ಪ್ರಶ್ನೆಗಳನ್ನ ಸೊ ಅವರು ಕೇಳ್ತಾ ಇದ್ರು. ಸೊ ಹಾಗೆ ಈಸಿಯಾಗಿ ಧ್ಯಾನಕ್ಕೆ ಬಂದ್ಬಿಟ್ರು ಅವರು, ಅದನ್ನ ಕಂಡು ಹಿಡಿಬೇಕು, ನಿಜವಾಗ್ಲೂ ದೇವರನ್ನ ನೋಡ್ಬೇಕು ಅಂತ. ಸೊ ನಿಜವಾಗ್ಲೂ ಈ ಪ್ರಶ್ನೆ ಯಾರಿಗ್ ಬರುತ್ತಲ್ವಾ, ಅವರು ರಿಯಾಲಿಟಿ ಕಡೆ ಹೋಗ್ತಾರೆ, ಅಂದ್ರೆ ಸತ್ಯ ತಿಳ್ಕೊಳ್ತಾರೆ, ಏನಾಗ್ತಾ ಇದೆ ನನ್ನ ಸುತ್ತಲೂ ಅಂತ.
ಸುಮ್ಮನೆ ದೇವರು ಅವನೆಲ್ಲವನ್ನು ಕೊಡ್ತಾನೆ, ಕೊಡುವಂತಹ ಒಂದು ಶಕ್ತಿ, ನಮ್ಗೆ ತುಂಬಾ ಕಷ್ಟ ಇದೆ, ನಾವು ಹೋಗ್ಬಿಟ್ಟು ಏನಾರ ಕೇಳ್ಕೊಂಡ್ಬಿಡೋಣ, ಸೊ ಕೇಳ್ಕೊಂಡ್ಬಿಟ್ಟು ಅದಕ್ಕೆ ಪರಿಹಾರ ತಗೊಳ್ಳೋಣ, ಈ ಒಂದು ಮೈಂಡ್ಸೆಟ್ಟಲ್ಲಿ ಹರಕೆಯನ್ನು ಹೊರತಾ ಆ ಪೂಜೆ ಮಾಡ್ತಾ ಸಮಯನ ಕಳೀತಾ ಇದ್ರೆ ದುಃಖದಿಂದ ಹೊರ ಬರೋಕ್ಕಾಗಲ್ಲ. ಯಾಕಂದ್ರೆ ದೇವರು ಅನ್ನೋ ಸತ್ಯನ ತಿಳ್ಕೊಳಕ್ಕೆ ನಾವು ಹೋಗ್ತಾ ಇಲ್ಲ, ಇಲ್ಲಿ ಕೇವಲ ನಮಗೇನ್ ಬೇಕು ಅದನ್ನ ಪಡ್ಕೊಳಕ್ ಹೋಗ್ತಾ ಇದೀವಿ. ಸೊ ನಾವು ಅಥವಾ ನೀವು ಎಲ್ಲರೂ ಒಂದ್ ಕಡೆ ಆ ರೀತಿ ಮಾಡ್ತಾ ಇದ್ರೆ ಸ್ವಲ್ಪ ನಿಮ್ಮನ್ನ ನೀವು ಕೇಳ್ಕೊಳ್ಳಿ, ನೀವು ಯಾವ ರೀತಿ ದೇವರನ್ನ ನೋಡ್ತಾ ಇದ್ದೀರಾ. ಸೊ ಆದರೂ ನಾವು ಏನಾಗಿದೆ ಗೊತ್ತಾ, ಇಷ್ಟೆಲ್ಲ ಪ್ರಶ್ನೆ ಬಂದರೂ ಕೂಡ ನಾವು ಪ್ರಪಂಚಿಕತೆಯ ಮಾಯೆಗೆ ಸಿಕ್ಕು ದೇವರ ನಿಜ ಅಸ್ತಿತ್ವವನ್ನ ಕಾಣುವಲ್ಲಿ ವಿಫಲರಾಗಿದ್ದೇವೆ. ಕರೆಕ್ಟ್ ಅಲ್ವಾ? ಸೊ ಪ್ರಪಂಚಿಕತೆಯಲ್ಲಿ ಎಂತಹ ಮಾಯೆ ಇದೆ ಅಂದ್ರೆ ಆ ನಾವು ಅನ್ಕೊಂಡ್ರು ಕೂಡ ನಾವು ದೇವರ ಸತ್ಯವನ್ನು ತಿಳ್ಕೊಳಕ್ ನಮ್ಮಿಂದ ಆಗ್ತಾ ಇಲ್ಲ. ಅಷ್ಟೊಂದು ಮಾಯೆ ಕಂಪ್ಲೀಟ್ ಆಗಿ ಸುತ್ತುವರೆದ್ಬಿಟ್ಟಿದೆ. ಸೊ ಅಂದ್ರೆ ಏನಪ್ಪಾ ಅಂದ್ರೆ ಅಷ್ಟು ಸ್ಪೀಡಾಗಿ ಓಡ್ತಾ ಇದೆ ಮನುಷ್ಯನ ಜೀವನ. ಸೊ ಇಂದ್ರಿಯಗಳಿಗೆ ಸಿಕ್ಕಾಕೊಂಡ್ಬಿಟ್ಟು ಆ ಸೊ ಅವನಿಗೇನಪ್ಪಾ ಅಂದ್ರೆ ತಾನೇನು ಅನ್ಕೋತಿದ್ದೀನೋ, ತಾನೇನ್ ಮಾಡ್ತಾ ಇದೀನೋ, ಸೊ ಅದನ್ನ ತಲುಪಬೇಕು, ತಾನು ಅನ್ಕೊಂಡಿದ್ದೆಲ್ಲ ಸಿಗ್ಬೇಕು, ತನ್ನ ಸುತ್ತಲಿರೋದೆಲ್ಲಾನು ತಾನು ಹೇಳ್ದಂಗೆ ನಡಿಬೇಕು. ಸೊ ಆಮೇಲೆ ಈ ಪ್ರಪಂಚದಲ್ಲಿ ಏನ್ ಮಾಯ ಇದೆಯಲ್ಲ ಅದಕ್ಕೆ ಮನಸ್ಸೋತು ಅದನ್ನ ಪಡ್ಕೋಬೇಕು, ಇಷ್ಟರೆಲ್ಲ ಸಿಕ್ಕಾಕೊಂಡಿರುವಂತ ಮನುಷ್ಯ ದೇವರ ಅಸ್ತಿತ್ವ ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇಲ್ಲ. ಈಗ ತುಂಬಾ ಜನಕ್ಕೆ ಕಷ್ಟ ಬರುತ್ತೆ, ಬಂದ ತಕ್ಷಣ ಸೊ ಅವರು ಯಾಕೆ ಕಷ್ಟ ಬರ್ತಾ ಇದೆ, ಕಷ್ಟದ ನಿಜವಾದ ಅರ್ಥ ಏನು, ಅದು ಯಾಕೆ ಮನುಷ್ಯನಿಗೆ ಬರುತ್ತೆ, ಉಳಿದ ಪ್ರಕೃತಿಯಲ್ಲಿರುವಂತ ಸಹಜ ಆ ಮರ ಪಕ್ಷಿ ಇವಕ್ಕೆಲ್ಲ ಯಾಕೆ ಕಷ್ಟ ಬರಲ್ಲ, ಈ ರೀತಿಯೆಲ್ಲ ಎಂದೂ ಪ್ರಶ್ನೆನೇ ಮಾಡಲ್ಲ. ಸುಮ್ಮನೆ ಹೋಗ್ತಾನೆ, ದೇವ್ರಿಗೆ ಹರಕೆ ಹೊರ್ತಾನೆ, ಸೊ ಕಷ್ಟಗಳೊಂದು ಹೊರಬರ್ ಕರ್ಕೊಂಬಾಪ ಅಂತಾನೆ. ನಂಬಿಕೆಯಲ್ಲಿ ವರ್ಕ್ ಆಗ್ಬಹುದು. ಸೊ ಅಂದ್ರೆ ನಂಬಿಕೆ ನಾವ್ ಎಲ್ಲಿಡ್ತೇವೋ ಅಲ್ಲಿ ವರ್ಕ್ ಆಗಿ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಭಗವಂತ ನಮ್ಮ ಒಳಗಿದ್ದಾನೆ, ನಂಬಿಕೆ ರೂಪದಲ್ಲಿ ಇರ್ತಾನೆ. ಸೊ ಬಟ್ ಆ ನಮ್ ನಾವು ನಂಬಿಕೆಯಿಂದ ಹರಕೆ ಹೊತ್ತು ನಾವ್ ಏನನ್ನೇ ಪಡ್ಕೊಂಡ್ರು ಅಲ್ಲಿ ನಾಲೆಜ್ ಇರಲ್ಲ. ಹಂಗಾಗಿ ಸಮಸ್ಯೆ ಅಲ್ಲಿಗೆ ಮುಗಿಯಲ್ಲ, ಕಂಟಿನ್ಯೂ ಆಗತ್ತೆ. ಹೌದಾ? ಸೊ ಏನಾಗುತ್ತಪ್ಪ, ಎಷ್ಟೋ ಬಾರಿ ನಾವು ಹರಕೆ ಹೊತ್ತು ನಮ್ಗೆ ಏನೋ ಬೇಕಂತ ಪಡ್ಕೊಂಡಿರ್ತೀವಿ, ಬಟ್ ಅದು ನಾಲೆಜ್ ಥ್ರೂ ಪಡ್ಕೊಂಡಿರಲ್ಲ. ಸೊ ನಾಲೆಜ್ ಇಲ್ಲದೆ ಇರೋದ್ರಿಂದ ಮುಂದೆ ಕಷ್ಟಗಳ ಅನುಭವಿಸಕ್ ಸ್ಟಾರ್ಟ್ ಆಗ್ತೀವಿ. ಯಾಕಂದ್ರೆ ಮಾಯಿಗೆ ಸಿಕ್ಕಾಕೊಂಡು ಏನನ್ನೇ ಪಡ್ಕೊಂಡ್ರು, ಈಗ ಹಳೆ ಕಾಲದಲ್ಲಿ ಏನು ತಪಸ್ಸು ಮಾಡ್ತಾ ಇದ್ರು, ಸೊ ಮಾಡ್ಬಿಟ್ಟು ಅವ್ರು ವರ ಪಡ್ಕೋತಾ ಇದ್ರು, ಬಟ್ ಅವ್ರಿಗೆ ನಾಲೆಜ್ ಇರ್ಲಿಲ್ಲ, ಸೊ ಸತ್ಯನ ತಿಳ್ಕೊಂಡಿರ್ಲಿಲ್ಲ. ಸೊ ಅದರಿಂದ ಅದು ಮತ್ತು ಏನಾಗ್ತಿತ್ತು, ಅವ್ರಿಗೆ ಉಲ್ಟಾ ಹೊಡಿತಾ ಇತ್ತು. ಸೊ ಹಾಗಾಗಿ ಧ್ಯಾನ ಮಾಡಿ ನಾಲೆಜ್ನ ಸರಿಯಾಗಿ ತಗೊಂಡು ದೇವ್ರು ಎಲ್ಲಿದ್ದಾನೆ, ಆತನ ಸತ್ಯ ಏನು ತಿಳ್ಕೊಂಡು ನಾವು ಮುಂದೆ ಸ್ಟೆಪ್ ಇಡೋದ್ರಿಂದ ನಾವು ಕಂಪ್ಲೀಟ್ ಆಗಿ ಏನಾಗ್ತೀವಿ ಅಂದ್ರೆ ಅದ್ರ ಫಲ ಅನುಭವಿಸ್ತೀವಿ. ನಾವೇನ್ ಪಡ್ಕೊಂಡಿರ್ತೀವಲ್ವಾ, ಆ ಫಲ ನಮ್ಗೆ ಕಂಪ್ಲೀಟ್ ಆಗಿ ಸಿಗುತ್ತೆ. ಸೊ ಹಾಗಾದ್ರೆ ಯಾವಾಗ ನಾವು ನಮ್ಮ ಅಂತರಂಗದೊಳಗೆ ಇರುವಂತಹ ಭಗವಂತನನ್ನ ಧ್ಯಾನದ ಮೂಲಕ ಸೊ ಹುಡುಕೋಕೆ ಪ್ರಾರಂಭ ಮಾಡ್ತೀವೋ ಆಗ ದೇವರ ದರ್ಶನ ನಮ್ಗೆ ಆಗತ್ತೆ. ಹೌದಾ? ಸೊ ಧ್ಯಾನ ಅನ್ನೋದು the best ಮಾರ್ಗ ನಾವು ದೇವರಿಗೆ ಕನೆಕ್ಟ್ ಆಗೋದಕ್ಕೆ. ಈಗ ನಾವು ದೇವಸ್ಥಾನಕ್ಕೆ ಹೋದಾಗಲೂ ಕೂಡ ಸೊ ಈ ರೀತಿ ಕೈನ ಏನ್ ಮಾಡ್ತೀವಪ್ಪ ಅಂದ್ರೆ ನಮಸ್ಕಾರ ರೂಪದಲ್ಲಿ ಇಟ್ಕೊಂಡು ಕಣ್ಣನ್ನ ಕ್ಲೋಸ್ ಮಾಡ್ಕೊಂಡು ಆ ಸೊ ದೇವ್ರ ಹತ್ರ ಸ್ವಲ್ಪ ಹೊತ್ತು ಏನ್ ಮಾಡ್ತೀವಿ, ನಮ್ಗೆ ಏನ್ ಕೇಳ್ತೀವಿ ಎಕ್ಸಾಕ್ಟ್ ಅದು ಕೇಳುವಂತ ಸಹಜವಾದ ಸ್ವಭಾವ ಮನುಷ್ಯನಿದು. ಬಟ್ ಒಂದು ಕ್ಷಣಕ್ಕಾದ್ರೂ ನಾವು ಕಣ್ಣು ಮುಚ್ಕೊಂಡು ಕೈನ ಎತ್ತಿಟ್ಕೊಂಡು ಕೇಳ್ತಿರ್ತೇವೆ. ಕಣ್ಣು ಮುಚ್ಚೋದೇ ಧ್ಯಾನದ ಪ್ರೊಸೆಸ್. ಅಂದ್ರೆ ಕಣ್ಣು ಯಾಕೆ ಮುಚ್ತೇವೆ ಅಂದ್ರೆ ದೇವ್ರು ಹೊರಗಿಲ್ಲ, ನಮ್ಮ ಒಳಗಿರ್ತಾನೆ. ನಾವು ಕಣ್ಣು ತೆಗೆದೇ ಅವ್ನು ಕೇಳ್ಕೊಬೋದಾಗಿತ್ತು. ಬಟ್ ಕಣ್ಣು ಮುಚ್ಚೆ ಯಾಕೆ ಹೇಳ್ತೀವಿ ಅಂದ್ರೆ ದೇವರು ಹೊರಗಿಲ್ಲ, ನಮ್ಮ ಒಳಗಿದ್ದಾನೆ. ಹೊರಗೂ ಇದ್ದಾನೆ, ಬಟ್ ಹೊರಗಡೆ ಇರೋದೆಲ್ಲ ನಮ್ಮ ಒಳಗೂ ಇದೆ. ಸೊ ಕಣ್ಣು ಮುಚ್ಚಿ ಕೇಳಿದಾಗ ಡೈರೆಕ್ಟ್ ಆಗಿ ನಾವು ಕನೆಕ್ಟ್ ಆಗ್ತೀವಿ. ಸೊ ಅದಕ್ಕೆ ಹೇಳೋದು ಧ್ಯಾನ ಮಾಡಿ ಅಂತ. ಸೊ ಧ್ಯಾನ ಮಾಡಿದಾಗ ನಮ್ಗೆ ರಿಯಾಲಿಟಿ ಅರ್ಥ ಆಗುತ್ತೆ, ಸತ್ಯಗಳು ತಿಳಿಯುತ್ತೆ, ದೇವರಿಗೆ ನಾವು ಡೈರೆಕ್ಟ್ ಆಗಿ ಕನೆಕ್ಟ್ ಆಗ್ತಾ ಬರ್ತೀವಿ. ನಾವು ಉಸಿರಾಡುವಂತಹ ಗಾಳಿಯಲ್ಲಿ, ಕುಡಿಯುವಂತಹ ನೀರಿನಲ್ಲಿ, ಪ್ರತಿ ಜೀವಿಯ ಚೈತನ್ಯದಲ್ಲೂ ಕೂಡ, ಪ್ರಕೃತಿಯ ಕಣ ಕಣದಲ್ಲೂ ಕೂಡ ಭಗವಂತ ನೆಲೆಸಿದ್ದಾನೆ. ಹಾಗಾದ್ರೆ ಫಸ್ಟ್ ಒಂದನ್ನ ಅರ್ಥ ಮಾಡ್ಕೊಳ್ಳಿ, ದೇವರು ಕೇವಲ ದೇವಸ್ಥಾನದ ವಿಗ್ರಹದಲ್ಲಿ ಮಾತ್ರ ಇಲ್ಲ, ಆತ ಪ್ರಕೃತಿಯ ಕಣ ಕಣದಲ್ಲೂ ಇದ್ದಾನೆ, ಆ ವಿಗ್ರಹದಲ್ಲೂ ಇದ್ದಾನೆ. ಓಕೆ, ಆದ್ರೆ ಎಲ್ಲಾ ಕಡೆನೂ ಇದ್ದಾನೆ. ಈಗ ಮಾನವನ ದೇಹ ಯಾವುದರಿಂದ ಆಗಿದೆ? ಪಂಚಭೂತಗಳಿಂದ ಆಗಿದೆ. ಸೊ ಗಾಳಿ, ನೀರು, ಬೆಂಕಿ, ಭೂಮಿ, ಆಕಾಶ, ಸೊ ಹೌದಾ? ಸೊ ಇವೆಲ್ಲದರಿಂದ ಆಗಿದೆ. ಸೊ ಇದು ನಾವು ದೇಹ ಬಿಟ್ಟ ಮೇಲೆ, ಅಂದ್ರೆ ಸತ್ತ ಮೇಲೆ ಏನಾಗುತ್ತಪ್ಪ ಅಂದ್ರೆ ಈ ದೇಹ ಮತ್ತೆ ವಾಪಸ್ ಎಲ್ಲಿ ಹೋಗುತ್ತೆ? ಪ್ರಕೃತಿಗೆ ಹೋಗುತ್ತೆ. ಸೊ ನಮ್ಮ ದೇಹದಲ್ಲಿ ಎಲ್ಲಾನು ಇದೆ, ಪ್ರಕೃತಿಯಲ್ಲಿರೋ ಪ್ರತಿಯೊಂದು ಅಂಶನೂ ನಮ್ಮ ದೇಹದಲ್ಲಿದೆ. ಅದಕ್ಕೆ ಹೇಳೋದು ಪ್ರಕೃತಿಯ ಜೊತೆಗಿರೋದನ್ನ ಕಲಿಬೇಕು, ಪ್ರಕೃತಿಯ ಜೊತೆಗೆ ಹೇಳ್ಬೇಕು. ಪ್ರಕೃತಿ ಪ್ರಕೃತಿ ಜೊತೆಗೆ ಅಂದ್ರೆ ಸೂರ್ಯ ಮುಳುಗೋ ಟೈಮಲ್ಲಿ ಎಲ್ಲ ಊಟ ಮುಗಿಸಿ ಬೇಗ ಮಲ್ಕೋಬೇಕು. ಸೊ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆನೇ ಹೇಳ್ಬೇಕು. ಪ್ರಕೃತಿಗೆ ನಾವು ಯಾವಾಗ ಅಲೈನ್ ಆಗಿರ್ತೀವೋ ಯಾವಾಗ ಅವಾಗ ನಮ್ಗೆ ಎಲ್ಲಾ ಸಮಸ್ಯೆಯಿಂದ ಹೊರಗೆ ಬರ್ತೀವಿ. ಯಾಕಂದ್ರೆ ಪ್ರಕೃತಿ ಜೊತೆ ಅಲೈನ್ ಆಗಿರೋದಂದ್ರೆ ಭಗವಂತನ ಜೊತೆಗೆ ಅಲೈನ್ ಆಗಿರೋದು ಅಂತ ಅರ್ಥ. ಸೊ ಹಾಗೆ ನಮ್ಗೆ ಈ ಸತ್ಯ ಗೊತ್ತಾಗಿದೆ ಇವತ್ತು, ಭಗವಂತ ಎಲ್ಲ ಕಡೆನೂ ಇದ್ದಾನೆ, ಕಣ ಕಣದಲ್ಲೂ ಕೂಡ ಇದ್ದಾನೆ. ಸೊ ಈ ಸತ್ಯ ನಮ್ಗೆ ಗೊತ್ತಾದಾಗ ನಾವು ದೇವರನ್ನ ಯಾವ ರೂಪದಲ್ಲಿ, ಯಾವ ಮನಸ್ಥಿತಿಯಿಂದ, ಭಕ್ತಿಯಿಂದ, ಪ್ರೀತಿಯಿಂದ ಆತನ ಜೊತೆ ಹೋಗಿ ನಾವು ದೇವಸ್ಥಾನದಲ್ಲಿ ನಿಂತ್ಕೊಂಡು ಆ ಮಾತಾಡ್ತೀವೋ ಅಥವಾ ಅವನ ಜೊತೆ ಏನಾದ್ರು ಕೇಳ್ಕೊತೇವೋ ಎಕ್ಸೆಟ್ರಾ ಏನೇ ಇರ್ಬೋದು, ಆ ರೀತಿ ನಾವು ಎಲ್ಲರ ಜೊತೆ ಇರೋಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ನಾವು ಎಲ್ಲರ ಕಡೆ ದೇವ್ರು ಇಲ್ಲ ಅಂತ ಅನ್ಕೊಂಡು ನಾವು ಹೆಂಗ್ ಬೇಕಂದ್ರೆ ವರ್ತನೆ ಮಾಡಿ ಮೈಂಡ್ ಸೆಟ್ ಅಲ್ಲಿ ದೇವ್ರು ದೇವಸ್ಥಾನದಲ್ಲಿ ಮಾತ್ರ ಇದ್ದಾನೆ ಅಂತ. ಬಟ್ ದೇವ್ರು ಎಲ್ಲಾ ಕಡೆ ಇದ್ದಾನೆ. ಆ ಸತ್ಯ ಗೊತ್ತಾದ್ರೆ ದೇವಸ್ಥಾನದಲ್ಲಿ ನೀವು ಹೆಂಗಿರ್ತೀರೋ ಎಲ್ಲಾರ ಜೊತೆನೂ ಹಂಗೆ ಇರ್ತೀರಾ ಅಲ್ವಾ? ಸ್ವಲ್ಪ ಥಿಂಕ್ ಮಾಡಿ. ಈ ಸತ್ಯ ನಮ್ಗೆ ಧ್ಯಾನದಿಂದ ಮಾತ್ರ ಅರಿವಿಗೆ ಬರಲು ಸಾಧ್ಯ. ಈ ಧ್ಯಾನ ಮಾಡಿದ್ರೆ ಇಷ್ಟೆಲ್ಲಾ ಥಾಟ್ ನಿಮ್ಗೆ ಗೊತ್ತಾಗತ್ತೆ. ಅದ್ ಹೆಂಗೆ ಅಂತ ನೀವು ಕೇಳ್ಬೋದು. ಆ ಈ ಧ್ಯಾನ ಮಾಡ್ತಾ ನಿಮ್ಮಲ್ಲಿ ಫಸ್ಟು ತಾಳ್ಮೆ ಬರಕ್ ಸ್ಟಾರ್ಟ್ ಆಗುತ್ತೆ. ತಾಳ್ಮೆ ಬಂದಾಗ ಏನಾಗ್ತಾ ಇದೆ ಸುತ್ತಲೂ ಅದನ್ನ ಕಾಮಾಗಿ ನೋಡಕ್ ಸ್ಟಾರ್ಟ್ ಮಾಡ್ತೀರಾ. ಆಮೇಲೆ ಕೆಲವು ಪುಸ್ತಕಗಳನ್ನು ಓದಕ್ ಸ್ಟಾರ್ಟ್ ಮಾಡ್ತೀರಾ. ಅಥವಾ ನೀವು ಧ್ಯಾನಕ್ಕೆ ಕೂತ್ರೆ ಸಾಕು, ನೀವು ಆಟೋಮೆಟಿಕ್ ಆಗಿ ನಾಲೆಜ್ ಬರಕ್ ಸ್ಟಾರ್ಟ್ ಆಗುತ್ತೆ. ಹೌದು, ಏನಾಗ್ತಿದೆ, ನಾ ಹೇಳ್ತಾ ಇರೋದು ನಿಜಾನ ಸುಳ್ಳು ಅಂತ ನೋಡಕ್ಕಾದ್ರೂ ನೀವು ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿ. ಸುಮ್ಮನೆ ನಂಬೋದಲ್ಲ, ಮಾಡಿ ನಲವತ್ತೊಂದು ದಿನ ಮಾಡಿ ನೋಡಿ, ನಿಮ್ಗೆ ಅವರು ರಿಯಲೈಸ್ ಆಗುತ್ತೆ ನಿಜವಾಗ್ಲೂ ನಾವು ಭಗವಂತನಿಗೆ ಕನೆಕ್ಟ್ ಆಗ್ಬೋದು ಧ್ಯಾನ ಮಾಡಿ. ಸೊ ಧ್ಯಾನ ಮಾಡುತ್ತಾ ಸಮಸ್ತ ಸೃಷ್ಟಿಯು ನಮ್ಮೊಳಗಡೆ ಇದೆ.
ಮತ್ತು ಸತ್ಯ, ಕರುಣೆ, ಪ್ರೀತಿ, ಧರ್ಮ ಎಲ್ಲವೂ ಕೂಡ ನಿರ್ಗುಣ ರೂಪದಲ್ಲಿ ನಮ್ಮೊಳಗಡೆ ಇದೆ ಅನ್ನೋ ಸತ್ಯ ನಮ್ಗೆ ಅರ್ಥ ಆಗುತ್ತೆ. ನೋಡಿ, ನಿಜವಾದ ಸತ್ಯ ಅರ್ಥ ಆಗೋದು, ಸೃಷ್ಟಿಯ ರಹಸ್ಯ ಅರ್ಥ ಆಗೋದು ಧ್ಯಾನ ಮಾಡಿದಾಗ. ಅಂದ್ರೆ ನಮ್ಮನ್ನ ನಾವು, ನಮ್ಮ ಯೋಚನೆಗಳನ್ನ ನಾವು ಕಂಪ್ಲೀಟ್ ಶೂನ್ಯ ಮಾಡ್ಕೊಂಡಾಗ ಮಾತ್ರ ನಮ್ಗೆ ಅರ್ಥ ಆಗುತ್ತೆ. ನೂರಾ ಎಂಟು ಯೋಚನೆ ಮಾಡ್ಕೊಂತ ನಾ ಸತ್ಯ ತಿಳ್ಕೊತೀನಿ ಅಂದ್ರೆ ಆಗಲ್ಲ. ಮೊದಲು ಎಲ್ಲಾನು ಶೂನ್ಯ ಸ್ಥಿತಿ ಬರ್ಬೇಕು ನಾವು. ಯಾಕೆ ಆಗ್ತಾ ಇದೆ, ಏನಕ್ಕೆ ಆಗ್ತಾ ಇದೆ, ನಾವು ಒಂದಿನ ಇರೋಲ್ಲ ಅನ್ನೋ ಸತ್ಯ ನಮ್ಗೆ ಅರ್ಥ ಆಗ್ಬೇಕಂದ್ರೂ ಕೂಡ ನಾವು ಶೂನ್ಯ ಸ್ಥಿತಿ ಹೋಗ್ಬೇಕು. ಇಲ್ಲ ನಾವ್ ಹೆಂಗ್ ಬದುಕ್ತಿದೀವಿ ಗೊತ್ತಾ? ಏ ನನ್ಗೆ ಸಾವೇ ಇಲ್ಲ, ಸಾಯೋದೇ ಇಲ್ಲ ನಾನು. ಸೊ ಹಂಗಾಗಿ ನನಗೆ ಲೈಫಿಗೆ ಏನೇನ್ ಬೇಕು ಅದು ಬೇಕು, ಇದು ಬೇಕು, ಅದನ್ನ ಅನುಭವಿಸ್ಬೇಕು, ಹಿಂಗಿದೀವಿ ನಾವು. ಅದು ನಂಗೆ ಸಾವಿದೆ, ನಾನು ಏನೋ ಒಂದು ಮಾಡಿ ಹೋಗ್ಬೇಕಾದ್ರೆ ಅಂದಾಗ ನಿಮ್ಗೆ ಏನ್ ನಿಮ್ ಜೀವನದಲ್ಲಿ ಏನಿದ್ರು ಏನ್ ಇಲ್ಲದಿದ್ರು ಖುಷಿಯಾಗಿರ್ತೀರ ನೀವು, ಹೌದಲ್ವಾ? ಜಸ್ಟ್ ಅದನ್ನ ಎಕ್ಸ್ಪೆರಿಮೆಂಟ್ ಮಾಡೋಕ್ಕಾದ್ರು ಧ್ಯಾನ ಮಾಡಿ. ಸೊ ಕರುಣೆ, ಪ್ರೀತಿ, ಧರ್ಮ ಎಲ್ಲಾ ಕೂಡ ನಿರ್ಗುಣ ರೂಪದೊಳಗಡೆ ನಮ್ಮೊಳಗಡೆ ಇದೆ ಅನ್ಸುತ್ತೆ, ನಮ್ಗೆ ಅರ್ಥ ಆಗತ್ತೆ. ಪರಮ ಪಾವಿತ್ರ್ಯವಾದ ಭಗವಂತನನ್ನ ಕಾಣಲು ಹೆಚ್ಚು ಧ್ಯಾನವನ್ನ ಮಾಡೋಣ ಮತ್ತು ಸ್ವಯಂ ಭಗವಂತರಾಗೋಣ. ಹ್ಮ್ ಎಸ್, ಇಂಥ ಪರಮ ಪಾವಿತ್ರ್ಯವಾಗಿರುವಂತ ಆ ಭಗವಂತನನ್ನ ನೋಡ್ಬೇಕಾದ್ರೆ ನಾವು ಧ್ಯಾನವನ್ನ ಮಾಡ್ಲೇಬೇಕು. ಎಸ್, ನೀವು ನೋಡಿ, ನಿಮ್ಗಾಗಿ ನೀವು ಎಷ್ಟು ಟೈಮ್ ಕೊಟ್ಕೋತೀರ ಅನ್ನೋದ್ರ ಜೊತೆಗೆ ನೀವು ಕೊಡ್ತಾ ಇರೋದು ಕೇವಲ ನಿಮಗೋಸ್ಕರ ಅಲ್ಲ, ನಿಮ್ಮೊಳಗಿರೋ ಭಗವಂತನಿಗೂ ನೀವು ಟೈಮ್ ಕೊಡ್ತಾ ಇದ್ದೀರ. ನೀವು ಎಷ್ಟೇ ದೇವಸ್ಥಾನಕ್ಕೆ ಹೋಗ್ಬೋದು, ನೀವು ಎಷ್ಟೇ ಹರಕೆಗಳನ್ನ ಹೊರಬಹುದು, ಆದರೆ ದೇವರ ಸತ್ಯ ನೀವು ಅರ್ಥ ಮಾಡ್ಕೊಳಕ್ ಆಗೋದಿಲ್ಲ. ಅದೇ ಒಂದೇ ಒಂದು ಧ್ಯಾನದಿಂದ ದೇವರ ಗುಣ ಬಗ್ಗೆ ನಿಮ್ಗೆ ಅರ್ಥ ಆಗುತ್ತೆ. ದೇವರ ತರ ನೀವು ಬದುಕೋಕ್ ಸ್ಟಾರ್ಟ್ ಮಾಡ್ತೀರಾ. ಒಬ್ಬ ದೇವರನ್ನ ನಾವ್ ಯಾಕೆ ಪೂಜಿಸ್ತೀವಿ? ದೇವರ ದೇವರಿದ್ದಲ್ಲಿ ಜನ ಕ್ಯೂ ಹಚ್ಕೊಂಡು ಹೋಗ್ತಾರೆ. ದೇವರು ಏನ್ ಹೇಳಿದ್ರು ಮಾಡ್ತಾರೆ. ದೇವ್ರ ಮುಂದ್ ಬಂದ್ ನಿಂತ್ಕೊಂಡು ಇದನ್ನ ಮಾಡಪ್ಪ ಅಂದ್ರೆ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ದೇವ್ರಿಗಿರುವಂತ ಶಕ್ತಿ ನಮ್ಗೆ ಯಾಕಿಲ್ಲ? ದೇವ್ರು ಎಲ್ಲಾ ಕಡೆ ಇದ್ದಾನೆ ಅಂದ್ರೆ ದೇವ್ರು ನಮ್ಮೊಳಗೂ ಇದ್ದಾನೆ. ಬಟ್ ದೇವ್ರಿಗಿರೋ ಶಕ್ತಿ ನಮ್ಗೆ ಯಾಕಿಲ್ಲ? ನಮ್ಮ ಹತ್ರ ಯಾರು ಯಾಕೆ ಕ್ಯೂ ಅಲ್ಲಿ ಬರಲ್ಲ? ಯಾಕಂದ್ರೆ ನಾವು ದೇವರಲ್ಲಿರೋ ಗುಣನ ನಮ್ಮಲ್ಲಿ ಅಳವಡಿಸ್ಕೊಳ್ತಾ ಇಲ್ಲ. ದೇವ್ರು ಯಾರಿಂದ ಏನು ನಿರೀಕ್ಷೆ ಮಾಡಲ್ಲ, ದೇವ್ರು ಯಾರಿಂದ ಏನು ಬೇಡೋದಿಲ್ಲ, ದೇವ್ರು ಯಾವುದನ್ನು ಪ್ರಶ್ನೆ ಮಾಡಲ್ಲ, ದೇವರಿಗೆ ಸರಿ ತಪ್ಪುಗಳೇ ಇಲ್ಲ. ಯಾರು ಹೇಗೆ ಇದ್ರು, ಏನ್ ಪರಿಸ್ಥಿತಿ ಹೇಗೆ ಇದ್ರು ಸುಮ್ನೆ ನೋಡ್ತಾನೆ, ನಗ್ತಾನೆ ಹೊರತು ಅವ್ನು ಯಾವುದನ್ನು ಸೀರಿಯಸ್ ತಗೊಳಲ್ಲ, ಯಾರ ಮೇಲೂ ಹಕ್ಕನ್ನ ಚಲಾಯಿಸೋದಿಲ್ಲ. ಇಷ್ಟೆಲ್ಲಾ ಕ್ವಾಲಿಟಿ ಭಗವಂತನಲ್ಲಿ. ನಮ್ಮಲ್ಲಿ ಅದು ಯಾವುದೂ ಇಲ್ಲ. ನಮ್ಗೆ ಇನ್ನೊಬ್ಬ ನಾವು ಹೇಳ್ದಂಗೆ ಕೇಳ್ಬೇಕು, ನಾವು ಅನ್ಕೊಂಡಿದ್ ನಮ್ಗೆ ಸಿಗ್ಬೇಕು, ಎಲ್ಲವನ್ನ ಪ್ರಶ್ನೆ ಮಾಡ್ಬೇಕು. ಜೀವನ ಅಂದ್ರೆ ಹಿಂಗೆ ಅಂತ ಒಂದು ಮೈಂಡ್ ಸೆಟ್ ಹಾಕೊಂಡಿದೀವಿ. ಇವೆಲ್ಲಾ ಕಾರಣದಿಂದ ನಾವು ಭಗವಂತ ಆಗೋಕೆ ಆಗ್ತಾ ಇಲ್ಲ. ಭಗವಂತ ಆಗಿ, ಭಗವಂತ ಅಂದ್ರೆ ಬೇರೆ ಏನೂ ಅಲ್ಲ, ಕರುಣೆ, ಪ್ರೀತಿ, ನಿಸ್ವಾರ್ಥವಾದ ಪ್ರೀತಿ. ಸೊ ಇಲ್ಲಿ ಯಾವುದೇ ನಿರೀಕ್ಷೆಗಳಿರೋದಿಲ್ಲ, ಏನೂ ಬೇಕು ಅನ್ನೋದು ಕೂಡ ಇರೋದಿಲ್ಲ. ಸೊ ಹಾಗಾಗಿ ಇಂಥ ಭಗವಂತನನ್ನ ಕಾಣೋಕೆ, ಕನೆಕ್ಟ್ ಆಗೋದಕ್ಕೆ ಧ್ಯಾನವನ್ನ ಮಾಡೋಣ. ಈಗ ಒಂದ್ಸಲ ನಾನು ಡೀಟೇಲ್ ಆಗಿ ಆ ನಿಮ್ಗೆ ಹೇಳ್ಬಿಡ್ತೇನೆ. ಸೊ ಯಾ ನಾನು ಯಾವ ರೀತಿ ಬರ್ದಿದ್ದೀನಿ ಇದನ್ನ ಅಂತ.
ದೇವರು ಎಂತಹ ಸುಂದರವಾದ ಪದ. ಈ ಪದವನ್ನ ಕೇಳುತ್ತಿದ್ದಂತೆ ನಮ್ಮೊಳಗೆ ಅಪಾರವಾದ ಶಕ್ತಿ ಸಂಚಾರವಾಗುವುದು. ದೇವರು ಎಂದ ತಕ್ಷಣ ಸಹಜವಾಗಿ ನಮಗೆ ಆತ ಎಲ್ಲಿದ್ದಾನೆ, ಆತನನ್ನು ಸ್ಪಷ್ಟ ರೂಪದಲ್ಲಿ ನೋಡಬಹುದಾ ಎಂದೆಲ್ಲ ಪ್ರಶ್ನೆಗಳು ಬರುವುದು. ಆದರೂ ನಾವು ಪ್ರಪಂಚಿಕತೆಯ ಮಾಯೆಗೆ ಸಿಕ್ಕು ದೇವರ ನಿಜ ಅಸ್ತಿತ್ವವನ್ನ ಕಾಣುವಲ್ಲಿ ವಿಫಲರಾಗಿದ್ದೇವೆ. ಯಾವಾಗ ನಾವು ನಮ್ಮ ಅಂತರಂಗದೊಳಗೆ ಧ್ಯಾನ ಮಾಡಲು ಪ್ರಾರಂಭಿಸುವೆವೋ ಆಗ ದೇವರ ದರ್ಶನ ನಮಗೆ ಆಗುವುದು. ನಾವು ಉಸಿರಾಡುವ ಗಾಳಿಯಲ್ಲಿ, ಕುಡಿಯುವ ನೀರಿನಲ್ಲಿ, ಪ್ರತಿ ಜೀವಿಯ ಚೈತನ್ಯದಲ್ಲಿ, ಪ್ರಕೃತಿಯ ಕಣ ಕಣದಲ್ಲೂ ಭಗವಂತ ನೆಲೆಸಿದ್ದಾನೆ. ಈ ಸತ್ಯವು ಧ್ಯಾನದಿಂದ ಮಾತ್ರ ಅರಿವಿಗೆ ಬರಲು ಸಾಧ್ಯ. ಧ್ಯಾನ ಮಾಡುತ್ತಾ ಸಮಸ್ತ ಸೃಷ್ಟಿಯು ನಮ್ಮೊಳಗೆ ಇದೆ ಮತ್ತು ಸತ್ಯ, ಕರುಣೆ, ಪ್ರೀತಿ, ಧರ್ಮ ಎಲ್ಲವೂ ನಿರ್ಗುಣ ರೂಪದಲ್ಲಿ ನಮ್ಮಲ್ಲಿ ಇದೆ ಎಂದು ಅರಿವಾಗುವುದು. ಪರಮ ಪಾವಿತ್ರ್ಯವಾದ ಭಗವಂತನನ್ನ ಕಾಣಲು ಹೆಚ್ಚು ಧ್ಯಾನ ಮಾಡೋಣ ಮತ್ತು ಸ್ವಯಂ ಭಗವಂತರಾಗೋಣ. ಯಾವ ರೀತಿ ಬರೆದಿದ್ದೀನಿ, ಚೆನ್ನಾಗಿ ಅನಿಸಿದ್ಯಾ? ಅನಿಸಿದ್ರೆ ತಪ್ಪದೆ ಕಮೆಂಟ್ ಮಾಡಿ ಹಾಗೂ ಧ್ಯಾನದಲ್ಲಿ ಎಕ್ಸ್ಪೆರಿಮೆಂಟ್ ಮಾಡೋದನ್ನ ಮರೆಯಕ್ಕೆ ಹೋಗ್ಬೇಡಿ, ಯಾಕಂದ್ರೆ ನಾವು ವಿಜ್ಞಾನಿಗಳು. Yes, thank you, thank you so much. ಮತ್ತೆ ನಾಳೆ ಇನ್ನೊಂದು ವಿಷಯ.